ನಮಸ್ತೆ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ಏನು ಆ, ಜುಲೈ ಎರಡನೇ ತಾರೀಕು ನಡೆಯುವ ನಂದಿ ಬೆಟ್ಟದಲ್ಲಿ ರಾಜ್ಯ ಸರ್ಕಾರದ ಮಹತ್ವದ ಸಚಿವ ಸಂಪುಟ ಸಭೆ ಒಂದು, ಈ ಸಭೆಯಲ್ಲಿ ಪಡಿತರ ಅಕ್ಕಿ ಜೊತೆಗೆ ಆಹಾರ ಕಿಟ್ ವಿತರಣೆ ಕೊಡೋದು ಬಗ್ಗೆ ಒಪ್ಪಿಗೆ ಸಿಗೋ ಸಾಧ್ಯತೆ ತುಂಬ ಇದೆ. ಸೊ ಅಂದರೆ ಇದು ಯಾವ ರೀತಿ ಅಪ್ಲೈ ಆಗುತ್ತೆ ಅಂತಂದರೆ, ಸೊ ಇದು ನಿಮಗೆ ಹೆಚ್ಚುವರಿಯಾಗಿ ಐದು ಕೆ ಜಿ ಅಕ್ಕಿ ಬದಲಾಗಿ, ಇವಾಗ ನಿಮಗೆ ಪಡಿತರ ಚೀಟಿ ಅಕ್ಕಿಲಿ ನಿಮಗೆ ಏನು ಐದು ಕೆ ಜಿ ಅಕ್ಕಿ ಜಾಸ್ತಿ ಸಿಗ್ತೈತೆ, ಆ ಅಕ್ಕಿ ಬದಲಾಗಿ ಸಕ್ಕರೆ ಮತ್ತು ಉಪ್ಪು, ತೊಗರಿಬೇಳೆ, ಟೀ, ಕಾಫಿ ಪೌಡರ್, ಅಡುಗೆ ಎಣ್ಣೆ, ಗೋಧಿ ಒಳಗೊಂಡು ಆಹಾರ ಕಿಟ್ ವಿತರಣೆ ಆಹಾರ ಇಲಾಖೆಯಿಂದ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಅಂದರೆ ಏನು ಆಹಾರ ಇಲಾಖೆ ಏನಿದೆ ಅಲ್ಲಿಂದ ಒಂದು ಆ, ಪ್ರಸ್ತಾವನೆ ಸಲ್ಲಿಸಿರ್ತಾರೆ. ಸೊ ಈ ಪ್ರಸ್ತಾವನೆ ಸಚಿವ ಸಚಿವ ಸಂಪುಟ ಸಭೆಯಲ್ಲಿ ಒಪ್ಪಿಗೆ ಸಿಕ್ಕರೆ ಇದನ್ನು ಅಕ್ಕಿ ಐದು ಕೆ ಜಿ ಅಕ್ಕಿ ಬದಲಾಗಿ ನಿಮಗೆ ಈ ಒಂದು ಕಿಟ್ ಇದೇನು ಹೇಳಿದ್ನಲ್ಲ, ಸೊ ಅದಿಷ್ಟೂ ನಿಮಗೆ ಸಿಗೋ ಚಾನ್ಸಸ್ ತುಂಬ ಇದೆ. ಸೊ ಇದೊಂದು ಒಪ್ಪಿಗೆ ಆಗಬೇಕು. ಇದು ಜುಲೈ ಎರಡನೇ ತಾರೀಕು ನಂದಿ ಬೆಟ್ಟದಲ್ಲಿ ನಡೆಯೋ ಸಚಿವ ಸಂಪುಟ ಸಭೆಯಲ್ಲಿ ಕ್ಯಾಬಿನೆಟ್ನಲ್ಲಿ ಮಹತ್ವದ ನಿರ್ಣಯ ಕೈಗೊಳ್ಳೋ ಸಾಧ್ಯತೆ ಕರ್ನಾಟಕ ಸರ್ಕಾರದ್ದಾಗಿರೋದ್ರಿಂದ, ಸೊ ಇದೊಂದು ಜಾರಿಗೆ ಆಯಿತು ಅಂತಂದರೆ ಐದು ಕೆ ಜಿ ಅಕ್ಕಿ ಬದಲಾಗಿ ಇದಿಷ್ಟು ಐಟಮ್ಸು ಕಿಟ್ ವಿತರಣೆ ಥರ ನಿಮಗೆ ಸಿಗುತ್ತೆ.